ನಿಮಗೆ ಎಂದಾದರೂ ಜೇನು ಹುಳ ಕಚ್ಚಿದೆಯೇ? ಕಚ್ಚಿದ ತಕ್ಷಣ ಸೋಂಕನ್ನು ಹೇಗೆ ಕಡಿಮೆ ಮಾಡಿಕೊಳ್ಳುವುದು, ಸರಿಯಾದ ಚಿಕಿತ್ಸೆ ನೀಡದೆ ಹೋದರೆ ಏನಾಗಬಹುದು ಎಂಬುದರ ಮಾಹಿತಿ ಇಲ್ಲಿದೆ ನೋಡಿ. ಜೇನು ಹುಳ ಕಚ್ಚಿದರೆ ಏಕೆ ನೋವು ಮತ್ತು ಊತವನ್ನು ಉಂಟುಮಾಡುತ್ತದೆ? ಜೇನು ಹುಳುವಿನ ಬಾಯಲ್ಲಿ ಸೂಜಿಯಾಕಾರದ ಸಣ್ಣ ಮುಳ್ಳು ಇರುತ್ತದೆ. ಅದು ತುಂಬಾ ವಿಷಕಾರಿಯಾಗಿರುತ್ತದೆ. ಇದು ಚರ್ಮದ ಕೆಳಗಿನ ಭಾಗಕ್ಕೆ ಹೋಗುತ್ತದೆ. ಹಾಗಾಗಿ ಅಸಾಧ್ಯ ಉರಿ ಮತ್ತು ನೋವು ಉಂಟುಮಾಡುತ್ತದೆ. ಕೆಲವು ಜನರಲ್ಲಿ ಅಲರ್ಜಿ ಪ್ರತಿಕ್ರಿಯೆ ಉಂಟಾಗುತ್ತದೆ. ಅಲರ್ಜಿ ಇರುವವರು ತಕ್ಷಣ ಚಿಕಿತ್ಸೆ ಪಡೆಯಬೇಕು. ಇಲ್ಲವಾದಲ್ಲಿ ಆನಫಿಲ್ಯಾಕ್ಸಿಸ್ ಎಂಬ ಅಲರ್ಜಿ ರಿಯಾಕ್ಷನ್ ಆಗುತ್ತದೆ. ಇದು ತುಂಬಾ ಅಪಾಯಕಾರಿ. ಜೇನು ಹುಳ ಕಚ್ಚಿದ ತಕ್ಷಣ ಮಾಡಬೇಕಾದ ಕ್ರಮಗಳು: 1. ಕಚ್ಚಿದ ಜಾಗದಲ್ಲಿ ಮುಳ್ಳು ಬಿಟ್ಟಿರುತ್ತದೆ. ಅದನ್ನು ತಕ್ಷಣವೇ ತೆಗೆದುಬಿಡಿ. ಇಲ್ಲವಾದರೆ ವಿಷ ದೇಹಕ್ಕೆ ಹರಡುವ ಸಾಧ್ಯತೆ ಇರುತ್ತದೆ. ಚಿಮುಟದ ಚೂಪಾದ ವಸ್ತುವಿನಿಂದ ಮುಳ್ಳನ್ನು ಮೆಲ್ಲಗೆ ಎಳೆಯಿರಿ. ಕಚ್ಚಿದ ಸ್ಥಳವನ್ನು ಒತ್ತುವುದು ಬೇಡ, ಅದು ಹೆಚ್ಚುವರಿ ವಿಷ ಹೊರಬಿಡಬಹುದು. 2. ಸ್ವಚ್ಛಗೊಳಿಸುವುದು. ತಣ್ಣನೆಯ ನೀರಿನಲ್ಲಿ ಸಾಬೂನು ಬಳಸಿ ಚರ್ಮವನ್ನು ಸ್ವಚ್ಛಗೊಳಿಸಿ. ಬಳಿಕ ಪ್ರೋವಿಡನ್ ಅಯೋಡಿನ್ ಅಥವಾ ಆಂಟಿಸೆಪ್ಟಿಕ್ ಕ್ರೀಮ್ ಬಳಸಿ ಸೋಂಕನ್ನು ತಪ್ಪಿಸಿ. 3. Ice pack. ಹಿಮದ ತುಂಡು ಅಥವಾ ಕೋಲ್ಡ್ ವಾಟರ್ ಬಳಸಿ ಕಚ್ಚಿದ ಸ್ಥಳದ ಮೇಲೆ 10ರಿಂದ 15 ನಿಮಿಷದವರೆಗೆ ಇರಿಸಿ. ಇದು ನೋವು, ಊತ ಮತ್ತು ಉರಿಯನ್ನು ಕಡಿಮೆ ಮಾಡುತ್ತದೆ. 4. ಗಂಧದ ಪುಡಿ ಅಥವಾ ಅಕ್ಕಿ ನೀರು. ಇದೊಂದು ಹಳೆಯ ಮನೆ ಮದ್ದು. ಗಂಧದ ಪುಡಿ ಅಥವಾ ಅಕ್ಕಿ ನೀರು ಹಾಕಿ, ಇದು ಉರಿ ಕಡಿಮೆ ಮಾಡಬಹುದು. 5. ಔಷಧಗಳು. ನೋವಿಗೆ ಐಬುಪ್ರೊಫೆನ್ ಅಥವಾ ಪ್ಯಾರಾಸಿಟಾಮಾಲ್ ಸೇವಿಸಬಹುದು. ಅಲರ್ಜಿ ನಿರ್ವಹಣೆಗೆ ಬೇನಡ್ರಿಲ್ ಅಥವಾ ಸಿಟ್ರಿಜಿನ್ ತಿನ್ನಬಹುದು. ಎಚ್ಚರಿಕೆ ಮತ್ತು ಲಕ್ಷಣಗಳ ಗಮನ. ಸಾಮಾನ್ಯ ರಿಯಾಕ್ಷನ್, ನೋವು ಮತ್ತು ಕೆಂಪಾಗುವುದು, ಕಚ್ಚಿದ ಕೆಲ ಗಂಟೆಗಳಲ್ಲಿ ಕಡಿಮೆಯಾಗುತ್ತದೆ. ಸ್ವಲ್ಪ ಊತ, ಇದು 1-2 ದಿನಗಳಲ್ಲಿ ಹಾನಿಯಿಲ್ಲದೆ ಸರಿಹೋಗುತ್ತದೆ. ತೀವ್ರ ಸಮಸ್ಯೆಗಳು ಅಥವಾ ಅಲರ್ಜಿ ಲಕ್ಷಣಗಳು, ಉಸಿರಾಟದ ತೊಂದರೆ, ತೀವ್ರ ಆಪತ್ತಿನ ಸೂಚನೆ. ದೇಹದಲ್ಲಿ ಸಂಪೂರ್ಣ ಉರಿ ಅಥವಾ ಬಿಕ್ಕಳಿಕೆ, ತಲೆ ಸುತ್ತುವುದು, ಹೊಟ್ಟೆ ನೋವು ಅಥವಾ ಉಬ್ಬಸ. ಈ ಸಂದರ್ಭದಲ್ಲಿ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಸೋಂಕಿನ ಲಕ್ಷಣಗಳು ಕಚ್ಚಿದ ನಂತರ 24ರಿಂದ 48 ಗಂಟೆಗಳಲ್ಲಿ. ಕಚ್ಚಿದ ಸ್ಥಳದಲ್ಲಿ ಕೆಂಪಾಗುವುದು ಮತ್ತು ಬಿಸಿಯಾಗುವುದು. ಚರ್ಮದ ಮೇಲ್ಭಾಗದಿಂದ ಪಸ್ ಅಥವಾ ದ್ರವ ಹರಿಯುವುದು, ದಾಹ, ಶೀತ ಅಥವಾ ಜ್ವರ. ತೀವ್ರ ಅಲರ್ಜಿ ಇದ್ದರೆ ಅನಾಫಿಲಾಕ್ಸಿಸ್, ಇದು ಅಪಾಯಕರ ಸ್ಥಿತಿ. ಇದು ಜೀವದ ಹಾನಿಗೆ ಕಾರಣವಾಗಬಹುದು. ಇದರಲ್ಲಿ ತಕ್ಷಣ ಎಪಿನೆಫ್ರೈನ್, ಅಡ್ರಾನಲನ್ ಇಂಜೆಕ್ಷನ್ ಅವಶ್ಯಕ. ತುರ್ತು ವೈದ್ಯಕೀಯ ಸಹಾಯಕ್ಕಾಗಿ ಆಂಬ್ಯುಲೆನ್ಸ್ ಕರೆ ಮಾಡಿ. ಮುನ್ನೆಚ್ಚರಿಕೆಗಳು: 1. ಪುನಃ ಕಚ್ಚುವ ಅಪಾಯವನ್ನು ತಪ್ಪಿಸಲು ಬೆಳ್ಳುಳ್ಳಿ ಅಥವಾ ಲವಂಗದ ತೈಲ ಹಚ್ಚುವುದು ಸಹಾಯಕರ. 2. ನಿಮ್ಮ ಮನೆಯ ಹತ್ತಿರ ಜೇನುಗೂಡು ಕಟ್ಟಿದರೆ ಅದಕ್ಕೆ ಹೊಗೆ ಹಾಕುವುದು ಇಲ್ಲ ಔಷಧಿ ಸಿಂಪಡಿಸುವುದು ಬೇಡ. 3. ತ್ವರಿತ ಚಿಕಿತ್ಸೆ ನಿಮಗೆ ಸಣ್ಣ ಸಮಸ್ಯೆಯನ್ನು ದೊಡ್ಡ ಸಮಸ್ಯೆಯಾಗದಂತೆ ತಡೆಯುತ್ತದೆ. 4. ನೀವು ಜೇನು ಹುಳ ಕಚ್ಚಿದಾಗಲೆಲ್ಲ ಹೀಗೆ ಪ್ರತಿ ಬಾರಿ ಗಂಭೀರ ಸಮಸ್ಯೆ ಅನುಭವಿಸುತ್ತಿದ್ದರೆ ಅಲರ್ಜಿ ಪರೀಕ್ಷೆ ಮಾಡಿಸಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ವಿಡಿಯೋ ಲೈಕ್ ಮಾಡುವುದು ಮರೆಯದಿರಿ. ನಮಸ್ಕಾರ.